ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನಲ್ಲಿ ನೀತಿ ಆಯೋಗದ ವತಿಯಿಂದ ಆಯೋಜಿಸಿದ್ದ ಸಂಪೂರ್ಣತಾ ಅಭಿಯಾನವನ್ನು ನೀತಿ ಆಯೋಗದ ಸಹಾಯಕ ವಿಭಾಗಾಧಿಕಾರಿ ರಿಷಬ್ ಜೈನ್ ಇಂದು ಉದ್ಘಾಟಿಸಿದರು. ಈ ವೇಳೆ ತಾಲೂಕು ಪಂಚಾಯಿತಿ ನೋಡಲ್ ಅಧಿಕಾರಿ ಆನಂದ್ ಬಡಕುಂದ್ರಿ, ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಅಣ್ವೇಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಆಯೋಜಿಸಿದ್ದ ದೇಸಿ ಆರೋಗ್ಯ ಉತ್ಪನ್ನಗಳ ಪ್ರದರ್ಶನ ಮೇಳ, ಕುಣಬಿ ಸಮುದಾಯದ ನೃತ್ಯ ಪ್ರದರ್ಶನ ಸೇರಿದಂತೆ ಕಿರುನಾಟಕ ಪ್ರದರ್ಶನವು ಗಮನ ಸೆಳೆದವು.
ನಾವು ಆರಂಭಿಕ ನೋಂದಣಿ ಮಾಡಿದ್ದೇವೆ. ಡಾಕ್ಟರ್ ನಮಗೆ ತುಂಬಾ ಸಹಾಯಕನಾಗಿದ್ದಾರೆ. ಹೌದು, ನಾವು ನಮ್ಮ.
त्याबरोबर तालुका पंचायत, जिल्हा पंचायत अस्तित्वात नाही ते देखील आले.
ಬಳಿಕ ಕಾರ್ಯಕ್ರಮದಲ್ಲಿ ಆನಂದ್ ಬಡಕುಂದ್ರಿ, ಮಹತ್ವಾಕಾಂಕ್ಷಿ ತಾಲೂಕುಗಳ ಅಭಿವೃದ್ಧಿ, ಸಂಪೂರ್ಣತಾ ಅಭಿಯಾನ ಆದ್ಯತೆಯಾಗಿದೆ.
ह्या भागातील आमदार आले, ह्या भागातील खासदार आले, ह्या सगळ्यांनी अधिकारी वर्गांना प्रेमाने, प्रीतीने कार्य कसं करायचं ते समजून घेऊन आपल्या प्रत्येक 16 पंचायतीमध्ये प्रत्येक गावामध्ये कशा पद्धतीने अभिवृद्धी व्हायला पाहिजे, कशा पद्धतीने आपला जोयडा विकसित व्हायला पाहिजे.
ತಾಲೂಕಿನಲ್ಲಿ ಶಿಕ್ಷಣ, ಆರೋಗ್ಯ, ಕೃಷಿ ಹಾಗೂ ಮೂಲಸೌಕರ್ಯಗಳ ಪೂರೈಕೆ ಸೇರಿದಂತೆ ಸಮಗ್ರ ಅಭಿವೃದ್ಧಿಗಾಗಿ ಎಲ್ಲರೂ ಶ್ರಮಿಸಬೇಕಿದೆ ಎಂದರು.
एक दुर्दैवाची गोष्ट अशी आहे, ऋषभ जी, आपको मैं बताना चाहता हूँ कि जोयडा मागासवर्गीय है, कन्नड़ में हिंदुळिदा तालुका है, ये हम लोग आज तक बोलते रहते हैं.
ಅಣ್ವೇಕರ್, ಮಹತ್ವಾಕಾಂಕ್ಷಿ ತಾಲೂಕುಗಳ ಸಮಸ್ಯೆಗಳನ್ನು ಸಮಗ್ರವಾಗಿ ಗಮನಿಸಿ ವಿವಿಧ ಇಲಾಖೆಗಳ ಸಂಯೋಜನೆಯೊಂದಿಗೆ ಅಭಿವೃದ್ಧಿ ಸಾಧಿಸಬೇಕಿದೆ ಎಂದು ಹೇಳಿದರು.
ಯಾವ ರೀತಿ ಅಭಿವೃದ್ಧಿಪಡಿಸಬೇಕೆನ್ನುವಂಥ ಅಂಶವನ್ನು ತಿಳಿಸಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ನನ್ನ ಪರವಾಗಿ ಹಾಗೂ ನೀತಿ ಆಯೋಗದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.